ಅವರು ಧ್ಯಾನದಲ್ಲಿ ಮಗ್ನರಾಗಿರುವಾಗಲೇ ದಿನಕ್ಕೆ ಒಮ್ಮೆ ಕೈ ಚಾಚುತ್ತಿದ್ರು. ಆ ಸಂದರ್ಭದಲ್ಲಿ ಯಾರಾದರೂ ಬಂದು ಏನಾದರೂ ಹಾಕಿದರೆ ಅದುವೇ ಅವರ ಅಂದಿನ ಆಹಾರ. ಇಲ್ಲವಾದರೆ ಏನೇನೂ ಇಲ್ಲ. ಆ ಋಷಿಗೆ ಆಹಾರ ಕೊಡಲು ನಾ ಮುಂದು ತಾ ಮುಂದು ಎಂದು ಸುತ್ತಮುತ್ತಲ ಗ್ರಾಮದವರು ಸರತಿಯಲ್ಲಿ ನಿಲ್ತಿದ್ರು. ಕೆಲವರು ಹಣ್ಣು ಹಂಪಲು ಕೊಟ್ರೆ ಮತ್ತೆ ಕೆಲವರು ತಮಗೆ ತೋಚಿದ ಆಹಾರನ ನೀಡ್ತಿದ್ರು. ವಿಷಯ ತಿಳಿದು ಆ ಸ್ಥಳಕ್ಕೆ ಬಂದ ರಾಜ ಋಷಿಯನ್ನ ಪರೀಕ್ಷಿಸಬೇಕೆಂದುಕೊಂಡ. ಸರಿ, ಅಲ್ಲಿಯೇ ಬಿದ್ದಿದ್ದ ಸಗಣಿಯ ಉಂಡೆಯನ್ನೇ ಆ ಮುನಿಯ ಕೈಗೆ ನೀಡಿಬಿಟ್ಟ. ಆ ಋಷಿಗಳು ಹಿಂದೆ ಮುಂದೆ ನೋಡದೆ ಅದನ್ನೇ ತಿಂದು ಬಿಟ್ಟರು. ಎಂದಿನಂತೆ ತಮ್ಮ ತಪಸ್ಸನ್ನ ಮುಂದುವರೆಸಿದರು. ರಾಜ ನಗುನಗುತ್ತಲೇ ಅರಮನೆಗೆ ಹಿಂದಿರುಗಿದ. ಅದೇ ಹೊತ್ತಿಗೆ ಮತ್ತೋರ್ವ ಋಷಿ ಅರಮನೆಯತ್ತ ಧಾವಿಸಿದರು. ಬಂದವರೇ ರಾಜನನ್ನು ಉದ್ದೇಶಿಸಿ, ಆ ಮುನಿಗೆ ನೀನು ಕೊಟ್ಟ ಸಗಣಿ ನರಕದಲ್ಲಿ ಬೆಟ್ಟವಾಗಿ ಬೆಳೆದು ನಿನಗಾಗಿ ಕಾದು ನಿಂತಿದೆ ಅಂದರು. ಋಷಿಯ ಮಾತು ಕೇಳಿದ ರಾಜ ದಿಗಿಲುಗೊಂಡ. ತನ್ನ ದಾನ ಧರ್ಮಗಳನ್ನ ಮಾಡಿಯಾದರೂ ತನ್ನ ಪಾಪವನ್ನ ತೊಳೆದುಕೊಳ್ಳಬೇಕೆಂದು ಯೋಚಿಸಿದ. ಊರ ಹೊರಗೆ ಗುಡಿಸಲನ್ನು ಕಟ್ಟಿಕೊಂಡು ಅಲ್ಲಿಯೇ ವಾಸಿಸಲು ಪ್ರಾರಂಭಿಸಿದ. ತನ್ನ ಆಶ್ರಮಕ್ಕೆ ಬರುವವರಿಗೆ ಸಾಕಷ್ಟು ದಾನ ಮಾಡಲು ಶುರು ಮಾಡಿದ. ಅದೇ ಊರಿನಲ್ಲಿ ಪತಿವ್ರತೆ ಸ್ತ್ರೀಯಳೊಬ್ಬಳಿದ್ದಳು. ಕಣ್ಣಿಲ್ಲದ ತನ್ನ ಗಂಡನಿಗೆ ಸೇವೆ ಮಾಡುವುದರಲ್ಲೇ ಆಕೆ ತೃಪ್ತಿಪಟ್ಟುಕೊಳ್ಳುತ್ತಿದ್ದಳು. ಒಮ್ಮೆ ತನ್ನ ಗಂಡನನ್ನು ಉದ್ದೇಶಿಸಿ, ರೀ, ನಾವು ಹೋಗಿ ಆ ಅರಸನಲ್ಲಿ ಸಹಾಯ ಬೇಡೋಣವೇ? ಸತಿಯ ಮಾತಿಗೆ ಆ ಪತಿ ಸುತಾರಾಮ್ ಒಪ್ಪಲಿಲ್ಲ. ಇತ್ತ ಸತಿಯು ಹಠ ಹಿಡಿದಳು. ಪತಿವ್ರತೆಯಾದ ತನಗೆ ಭೂತ, ಭವಿಷ್ಯತ್, ವರ್ತಮಾನಗಳೆಲ್ಲವೂ ತಿಳಿಯುತ್ತದೆ. ರಾಜನಿಗೆ ತಾನು ಮಾಡಿದ ಕರ್ಮವನ್ನ ಕಳೆದುಕೊಳ್ಳಲು ಯತ್ನಿಸುತ್ತಿದ್ದಾನೆ. ಅವನ ಬಳಿ ದಾನ ತೆಗೆದುಕೊಂಡ ಎಲ್ಲರೂ ತಮ್ಮ ತಮ್ಮ ಪಾಲಿನ ಸಗಣಿಯನ್ನ ತೆಗೆದುಕೊಂಡಿದ್ದಾರೆ. ಇನ್ನೊಂದೇ ಉಂಡೆ ಉಳಿದಿದೆ, ಅದು ನಿಮ್ಮ ಪಾಲಿನದು. ಅದನ್ನ ತಿಳಿಯದೆ ವೃಥಾ ನನ್ನನ್ನು ದೂಷಿಸದಿರಿ. ಅದರ ಫಲವಾಗಿ ಮುಂದಿನ ಜನ್ಮದಲ್ಲೂ ನೀವು ಕುಡರಾಗೇ ಹುಟ್ಟುತ್ತೀರಿ ಎಂದಳು. ಇಲ್ಲಿ ರಾಜನಿಗೆ ತನ್ನ ಕರ್ಮದ ಫಲವಾಗಿ ಕರ್ಮ ಕಳೆದುಕೊಳ್ಳಲು ಪರಿಸ್ಥಿತಿ ಉಂಟಾಗಿದೆ ಅಷ್ಟೇ. ಮತ್ತು ಆ ದಾನ ಪಡೆದ ಜನರೆಲ್ಲರೂ ಅವರವರ ಕರ್ಮವನ್ನು ಅನುಭವಿಸಲು ಅವನ ಬಳಿ ದಾನ ತೆಗೆದುಕೊಳ್ಳುವ ಪರಿಸ್ಥಿತಿ ಉಂಟಾಗಿದೆ ಅಷ್ಟೇ. ರಾಜನಿಗೆ ತನ್ನ ತಪ್ಪಿನ ಅರಿವಾಗಿದೆ. ವೃಥಾ ಮತ್ತೊಬ್ಬರನ್ನ ದೂಷಿಸುವುದು ಮಹಾಪಾಪವೇ. ತಪ್ಪು ಮಾಡಿದವರನ್ನ ಸರಿದಾರಿಗೆ ತರಲು ಯತ್ನಿಸಬೇಕೇ ಹೊರತು ದೂಷಿಸುವುದಲ್ಲ. ನಿಮ್ಮ ನಿಮ್ಮ ಕರ್ಮಗಳಿಗಷ್ಟೇ ಆ ಪರಿಸ್ಥಿತಿಯಲ್ಲಿ ನೀವು ಸಿಲುಕಿರುತ್ತೀರಿ. ಅವರಿಂದಾಯಿತು, ಇವರಿಂದ ಈ ಕರ್ಮ ಬಂದಿತು ಎಂದುಕೊಂಡರೆ ಅದು ನಮ್ಮ ಮೂರ್ಖತನವಷ್ಟೇ.